ಎಸ್, ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರ ಹೇಳಿಕೆಗೆ ಕೌಂಟರ್ ಅನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ನ ಅಧ್ಯಕ್ಷರು. ಇನ್ನು ಸಂಸದ ಸಾಗರ್ ಖಂಡ್ರೆ ಸಮ್ಮುಖದಲ್ಲಿ ಕೈ ಕಾರ್ಯಕರ್ತರ ಅಸಮಾಧಾನ ಏರ್ಪಟ್ಟಿರುವಂತದ್ದು. ಓಟ್ ಚೋರಿ ಹಸ್ತಾಕ್ಷರ ಅಭಿಯಾನ ಕಾರ್ಯಕ್ರಮದಲ್ಲಿ ಕೈ ಜಿಲ್ಲಾಧ್ಯಕ್ಷರ ವಿರುದ್ಧ ಅಸಮಾಧಾನ ಕೇಳಿ ಬಂದಿದೆ. ಇನ್ನು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ಹಾಗೂ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆಯಿತು. ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷರು ಪದೇ ಪದೇ ಹೇಳಿಕೆಯನ್ನ ಕೊಡ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಯಾವುದೇ ಹೇಳಿಕೆಯನ್ನ ನೀಡಲ್ಲ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಸವರಾಜ್ ಜಾಬ್ ಶೆಟ್ಟಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ ಕೈ ಕಾರ್ಯಕರ್ತರು. ಮುಖಂಡರು ಮಧ್ಯಪ್ರವೇಶಿಸಿ ಜಿಲ್ಲಾಧ್ಯಕ್ಷರ ಚರ್ಚೆ ಮಾಡದಂತೆ ಮನವಿ ಮಾಡಿದ್ರು. ಓಟ್ ಚೋರಿ ಕುರಿತಾಗಿ ಮಾತ್ರ ಮಾತನಾಡಿ, ಏನೇ ಭಿನ್ನಮತ ಇದ್ರೂ ಬಳಿಕ ಮಾತನಾಡೋಣ ಅಂತ ಎಂದಿದ್ದ ಮಾತನಾಡೋಣ ಎಂದಿದ್ದಾರೆ ಜಿಲ್ಲಾಧ್ಯಕ್ಷರು. ಇನ್ನು ಬಿಜೆಪಿಯ ಭಗವಂತ ಖೂಬಾ, ಸೋಮನಾಥ ಪಾಟೀಲ್ ಕಾಂಗ್ರೆಸ್ ಪಕ್ಷದ ವರಿಷ್ಠರ ಕುರಿತಾಗಿ ಹೇಳಿಕೆಯನ್ನ ನೀಡ್ತಾರೆ. ಆದರೆ ನೀವು ಯಾವುದೇ ಹೇಳಿಕೆಯನ್ನ ನೀಡಲ್ಲ ಅಂತ ಅಸಮಾಧಾನ ಹೊರಹಾಕಿದ್ದಾರೆ ಕೈ ಕಾರ್ಯಕರ್ತರು. ಸಚಿವ ಖಂಡ್ರೆ ಸೇರಿದಂತೆ ಹಲವರು ಮಾತನಾಡ್ತಾರೆ ಅಂತ ಸಮಜಾಯಿಸಿ ನೀಡಲು ಮುಂದಾದರು ಜಿಲ್ಲಾಧ್ಯಕ್ಷರು. ಬೇರೆಯವ್ರದ್ದು ಬಿಡಿ, ನೀವು ಮಾತನಾಡಿ, ಪಕ್ಷದ ಕಾರ್ಯಕರ್ತರಿಗೆ ಹುಮ್ಮಸ್ಸು ನೀಡಿ ಅಂತ ಕಾರ್ಯಕರ್ತರು ಸಲಹೆಯನ್ನ ನೀಡಿರುವಂಥದ್ದು.
ಬೇಕಾಗಿಲ್ಲ, ನೀವು ಹೇಳೋದ್ ಬೇಕಾಗಿಲ್ಲ.
ಅರೆ ಬೇಕಾಗಿಲ್ಲ.
ನೋಡ್ರಿ, ಈ ರೀತಿ ಡಿಸಿಪ್ಲಿನ್ ಮೇಂಟೈನ್ ಮಾಡ್ರಿ ದಯವಿಟ್ಟು. ಇಲ್ಲಿ ಪ- ಇಲ್ಲಿ ಕೇಳ್ರಿ, ನಾ- ಅಲ್ಲಲ್ಲ, ನಮಗೂ ಅದ್ರ ಬಗ್ಗೆ ನೋವಿದೆ.
ಅಂದ್ರೆ ಹುಮನಾಬಾದ್ ಅನ್ಯಾಯ ಆಗ್ಯದ.
ನಾವು ಇವತ್ತೇನಪ್ಪ ಅಂದ್ರೆ ನಾವು ಸಭೆಯಲ್ಲಿ ಮಾತಾಡೋದಿರ್ತೇವೆ.
ಇಲ್ರಿ, ಅವ್ರು
ಏ, ಏ, ಯಾವಾಗ ನೋಡಿದ್ರೆ ಗಡಬಡೆ ಮಾಡ್ತಾ ಇರ್ತಲ್ಲಪ್ಪ ನೀನು.
ಅರೆ ನಿಂದ್ರಿ, ಕೇಳತ್ತ ತಪ್ಪೇನಂದ್ರ
ಏ, ಕೇಳ್ಬೇಡಪ್ಪ. ಇಲ್ಲ, ಈ ಕಾರ್ಯಕ್ರಮ ಮುಗಿದ ಮೇಲೆ ಕೇಳ್ಬೇಕು.
ಅವ್ರು ಕೇಳ್ಯಾರಿಲ್ಲ ತುಂಬವರು, ಮತ್ತೆ ಯಾಕೆ ಕೇಳ್ತೀರಿ?
ಹಾ,
ಅವ್ರು ಕೇಳ್ಯಾರ ಅಷ್ಟೇ ಮಾಡ್ತಾರ, ಮುಂದ್
ಸುಮ್ನೆ
ಅಂದ್ರೆ ಯಾರು ಕೇಳಬಾರ್ದು ಹಂಗಾರೆ.
ಮಾಡ್ತಾರೆ. ಅವ್ರು ಕೇಳಿಲ್ಲ, ಮತ್ತೆ ಅಲ್ಲಿ ನೀವು ಕೇಳೋದು ಅದೇ ಅಲ್ಲ.
ಈಗ ಇಲ್ಲಿ ನೋಡ್ರಿ, ಕೇಳ್ರಿ, ನಾವು ಸಭೆ ಹಲೋ, ಇಲ್ಲ ಇಲ್ಲ,
ನೀವು ಕೇಳೋದು ನಿಮ್ಗೆ ಅದೇ, ಅವ್ರು ಕೇಳೋದು ನಿಮ್ಗೆ ಅದೇ ಅಲ್ಲ. ಪಾಗಲ್ಪನ ಮ್ಯಾಟರ್ ಮಾಡ್ತೀರಾ? ಅವ್ರು ಕೇಳಿದ್ಮೇಲೆ
ಸಭೆ ಆಯ್ತಾಯ್ತು, ಒಂದ್ ನಿಮಿಷ.
ಹೇಳಪ್ಪ ನೋಡ್ಲತ್ರಿ ಕೇಳ್ತಿದ್ರಲ್ಲ.
ಸಭೆ ಉದ್ದೇಶ ಇವತ್ತಿನ
ಅವ್ರು ಕೇಳಿದ್ ಏನ್ ಕೇಳೋದು?
ಇವತ್ತಿನ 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 ಸಭೆಯ ಉದ್ದೇಶ ಬೇರೆ ಇದೆ. ದಯವಿಟ್ಟು ದಯವಿಟ್ಟು ಪಕ್ಷದ ಒಂದು ಒಗ್ಗಟ್ಟು ಕಾಪಾಡಬೇಕಾಗಿ ನಿಮ್ಮೆಲ್ಲರಲ್ಲಿ ನನ್ನ ಮನವಿ. ಸ್ವಲ್ಪ ತಾವು ವಿಚಾರ ಮಾಡ್ರಿ. ಈ ಎಂ ಪಿ ಅವ್ರು ಬಂದಿದ್ದಾರೆ, ಇವತ್ತಿನ ಬಹಳ ಇಂಪಾರ್ಟೆಂಟ್ ಸಭೆ ಇದೆ, ಅದ್ರ ಬಗ್ಗೆ ಮಾತಾಡೋಣ. ನಮ್ಮ ಏನಾದ್ರೂ ಪ- ಪಕ್ಷದಲ್ಲಿ ಏನಾದ್ರೂ ಪ- ಭಿನ್ನಾಭಿಪ್ರಾಯಗಳಿದ್ರೆ ನಾವು ಮಾತಾಡೋಣ, తర్వాత ಮಾತಾಡೋಣ. ಓಕೆ, ನಾನ್ ಟೈಮ್ ಕೊಡ್ತೀನಿ, ಅದ್ರ ಬಗ್ಗೆ ಏನ್ ಹೇಳ್ಬೇಕಾಗಿದೆ ಹೇಳೋಣ. ಈ ಭಾಲ್ಕಿ ಬೇರೆ ಇಲ್ಲ, ಹುನಾಗ್ ಬೇರೆ ಇಲ್ಲ. ನಮಗೆ ಜಿಲ್ಲಾ ಜಿಲ್ಲಾ ಕಾಂಗ್ರೆಸ್ಗೆ ಎಲ್ಲಾ ಕ್ಷೇತ್ರಗಳು ನಮ್ಗೆ ಅಷ್ಟೇ ಸರಿ ಸಮಾನ ಇದ್ದಾವ.